ಮುಖ್ಯವಾಗಿ ಹೇಳ್ಬೇಕಂದ್ರೆ ಬರೀ ಕರಿಕ್ಯುಲಮ್ ಅಲ್ಲ, ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಸಾಕಷ್ಟು ಮಾಡಿದ್ದೀವಿ. ಅದನ್ನು ಪಟ್ಟಿಯನ್ನು ನಾನು ಸಾಕಷ್ಟು ಡೀಟೇಲ್ ಆಗಿ ಕೊಟ್ಟಿದ್ದೇನೆ, ಏನೇನು ಮಾಡಿದ್ದೀವಿ ಏನಂತ ತಿಳ್ಕೊಂಡು. ಇದನ್ನು ನಮ್ಮ ಅಕಾಡೆಮಿನ ಏನೋ ಆಶೀರ್ವದಿಸಿ ಹಿರಿಯರು ಬಂದಿದ್ದರು, ರಾಮಕೃಷ್ಣ ಹೆಗಡೆಯವರು ಬಂದಿದ್ದರು, ಎಚ್ ಆರ್.ವಿ. ದೇಶಪಾಂಡೆ ಅವರು ಬಂದಿದ್ದರು, ರಾಣಿ ಸತೀಶ್ ಅವರು ಬಂದಿದ್ದರು, ಗಂಗೂಬಾಯಿ ಹಾನಗಲ್ ಬಂದಿದ್ದರು, ಅದೇ ರೀತಿ ಎಂ.ಎಂ. ಜೋಶಿಯವರು ಬಂದಿದ್ದರು, ಚನ್ವೀರ್ ಕಣವಿಯವರು ಬಂದಿದ್ದರು, ಸಾಹಿತಿಗಳು, ಬ್ಯೂರೋಕ್ರಾಟ್ಸು, ಪೊಲಿಟಿಷಿಯನ್ಸು ಎಲ್ಲರೂ ಬಂದು ನಮಗೆ ಆಶೀರ್ವಾದ ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಭಾಳ ಖುಷಿ ಪಡ್ತೇನೆ. ಈ ವರ್ಷ 25ನೇ ವರ್ಷ ಏನೇನು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಹೇಳಬಯಸ್ತೇನೆ. 25th ಇಯರ್ನಿಂದ ನಾವು 25 ಜನ ಇದ್ದೇವೆ. 25 years, 25 members of Children's Academy members. ಅದರಲ್ಲಿ ಮುಖ್ಯವಾಗಿ ಹೇಳ್ಬೇಕಂದ್ರೆ 25 ಎಪಿಸೋಡ್ಸ್ ಆಫ್ ಆಕಾಶವಾಣಿ, ಅದರಲ್ಲಿ ಬೆಳಕಿನ ನಾಳೆ ಎವ್ರಿ ವೀಕ್ ಇದು ಬರ್ತಾ ಇದೆ. ಪ್ರತಿ ಸಂಡೇ ಒಂದು 15 ನಿಮಿಷ ಪ್ರೈಮ್ ಟೈಮ್ ಮಾರ್ನಿಂಗ್ನಲ್ಲಿ. ಈಗ ಮೋಸ್ಟ್ಲಿ ನೆಕ್ಸ್ಟ್ ಇದರಲ್ಲಿ 25 ಮುಗೀತದೆ, ಡಿಸೆಂಬರ್ನಲ್ಲಿ ಮುಗಿಬೇಕು. ನಾವು ಸ್ಟಾರ್ಟ್ ಮಾಡಿ 25 ಆಗ್ತಾಯಿದೆ. ಎಕ್ಸಲೆಂಟ್ ಪೀಪಲ್ ಟಾಕಿಂಗ್ ಆನ್ ನಮ್ಮ ಮಕ್ಕಳು, ಪಾಲಕರು ಹಾಗೂ ಶಿಕ್ಷಕರಿಗೆ ಒಂದು ಸಂದೇಶವನ್ನು ಕಳಿಸಿದ್ದಾರೆ. ಎರಡನೇದಾಗಿ ಪಬ್ಲಿಕೇಶನ್ ಆಫ್ 25 ಪುಸ್ತಕ, ಕಿರು ಪುಸ್ತಕಗಳನ್ನು ತೆಗೆದುಕೊಂಡು ಬರ್ತಾ ಇದ್ದೀವಿ. ಅದನ್ನು 20ನೇ ಡಿಸೆಂಬರ್ನಲ್ಲಿ ಅದನ್ನು ರಿಲೀಸ್ ಮಾಡ್ತಾ ಇದ್ದೀವಿ. 25 books written by excellent people on various subjects, ಸಣ್ಣ ಸಣ್ಣ ಪುಸ್ತಕವಿವೆ, on various aspects of life of children. Again ಹುಡುಗರು, ಮಕ್ಕಳು, ಪಾಲಕರು, ಅಜ್ಜ ಅಜ್ಜಿಯಂದಿರು ಹಾಗೂ ಸಮಾಜ, ಇದ್ರ ಬಗ್ಗೆ ಉತ್ತಮ ಲೇಖಕರು ತಮ್ಮ ಏನು ಬರೆದಿದ್ದಾರೆ. ದಾಸೋಹಿಗಳು ಸಾಕಷ್ಟಿದ್ದಾರೆ ಅದಕ್ಕೆ. ಅದೇ ರೀತಿ ಆನರಿಂಗ್ 25 ಪರ್ಸನಾಲಿಟೀಸ್, ಇದನ್ನು ಈಗಾಗಲೇ ಬಾಲದೀಪ್ತಿಯನ್ನು ಮಾಡಿದ್ವಿ ನಾವು. ಅದರಲ್ಲಿ 25 ಜನ ಕರ್ನಾಟಕದಿಂದ ಯಾರಿಗೆ ಸರ್ಕಾರದಿಂದ ಅಥವಾ ಬೇರೆ ಮನ್ನಣೆ ಸಿಕ್ಕಿಲ್ಲ, but those who have been doing excellent work ಅಂಥವ್ರು ನಾವು ಗುರುತಿಸಿ ಅವರಿಗೆ ಮನ್ನಣೆ ಕೊಟ್ಟಿದ್ದೀವಿ. ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಬ್ಬರು ಬ್ಲೈಂಡ್ ಉಡುಪ ಅಂತ ಶಿವಮೊಗ್ಗದವರು, ಈ title holder of chess at the national level and grand masters international level. Blind ಆಗಿ ಮಕ್ಕಳಿಗೆ ಕಲಿಸ್ತಾರೆ, ಅವರು ಕಲಿತ ಮಕ್ಕಳು ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದಾರೆ. Such a person is not recognise. So we got him, car ಕೊಟ್ಟು ಕಳಿಸಿ ಅವರಿಗೆ ಸನ್ಮಾನ ಮಾಡಿ ಕಳಿಸಿದ್ವಿ. So such type of things we have done regarding 25 publications, ಇದು ಎಮಿನೆಂಟ್ ಪರ್ಸನಾಲಿಟೀಸ್. ಇನ್ನು ಇದು ಆನ್ ಸೈನ್ಸ್ ಆ್ಯಂಡ್ ನ್ಯೂಟ್ರಿಷನ್ ಬಗ್ಗೆ ಮಾಡಿದೆ. ಧಾರವಾಡ ಐಡಲ್, ಇದು ಸಂಗೀತ, ಇದನ್ನು ಸಾಕಷ್ಟು ಚರ್ಚೆಯಲ್ಲಿ ಇತ್ತು. ಅಂದರೆ ಸಾಕಷ್ಟು ಪ್ರೋಗ್ರಾಮ್ ಮಾಡ್ತಾರೆ. ಲೈವ್ ಮ್ಯೂಸಿಕ್ನಲ್ಲಿ ಮಕ್ಕಳಿಗೆ ಇದು ಕೊಟ್ಟಿದೆ. ಆ ಮಕ್ಕಳು ಇಡೀ ಸ್ಟೇಟ್ ಲೆವೆಲ್ನಿಂದ ಬಂದಿದ್ದರು. ಮೈಸೂರು, ಬೆಂಗಳೂರು, ನಾರ್ತ್ ಕೆನರಾ. ಅದರಲ್ಲಿ ಸಿಕ್ಕಿದ್ದು ಒಂದು blind child, visually impaired child, Renushree Korli ಅಂತ. She got the first prize and she is going to give the invocation for this particular thing. So that's a beautiful listen. I requested ನೀನೇ ಬಂದು ಹಾಡಬೇಕಮ್ಮ ಅಂತ. ಅದೇ ರೀತಿ ಇಲ್ಲಿ ಇಬ್ಬರು ಇದ್ದಾರೆ, 80 ಇಯರ್ಸ್ ಮೇಲಿದ್ದವರು. ಈಗ ಒಬ್ಬರು ತೀರ್ಕೊಂಡಿದ್ದಾರೆ. ಅದರಲ್ಲಿ ಇಲ್ಲಿ ಒಬ್ಬಳೇ ಇದ್ದಾರೆ. ನಾವು ಫಸ್ಟ್ ಹೋದಾಗ ಇಬ್ಬರು ಇದ್ದರು. ನೆಕ್ಸ್ಟ್, ನಾವು ಎಲ್ಲ ಸರ್ವೆ ಮಾಡಿದಾಗ ಅದೇ ಮನೆ ಒಳಗೆ ಹೋದಾಗ ಏನಿತ್ತು ನೋಡಿದ್ವಿ. ನಾನು, ಸತೀಶ್ ಮತ್ತು ಇವರೆಲ್ಲರೂ ಕೂಡ ಹೋಗಿ ನೋಡಿದ್ವಿ. ಇದು ಪಂಚಾಯತ್ ಪ್ರೆಸಿಡೆಂಟ್ ಬಂದಿದ್ದರು, ಅವರು ಹೆಲ್ಪ್ ಮಾಡಿದ್ದಾರೆ. ನೆಕ್ಸ್ಟ್, ಅಲ್ಲಿ ಹೋದಾಗ ನಾವು ಮಕ್ಕಳಿಗೆ ಛತ್ರಿ ಕೊಟ್ಟಿದ್ವಿ. ಏನು ಖುಷಿಯಾಗಿ ಈಗಾದರೂ ಹೋದರೆ ಬಿಸಿಲಿದ್ರು ಛತ್ರಿ ತೊಗೊಂಬರ್ತಾರೆ ಹುಡುಗರು. ಸೊ ಅಂದಾಗ ಇದು ಎಲ್ಲರೂ ಒಂದು ಹೆಲ್ತ್ ಚೆಕಪ್ ಮಾಡಿ ಅವರಿಗೆ ಪ್ರೋಟೀನ್ಸು, ಟಾನಿಕ್ಸ್ ಎಲ್ಲ ಕೊಟ್ಟಿದ್ದೇವೆ. ಅಷ್ಟೇ ಅಲ್ಲ, ಹೆಣ್ಮಕ್ಳು ಡಾಕ್ಟರ್ ತೊಗೊಂಡು ಎಲ್ಲ ಹೆಣ್ಮಕ್ಳು ಚೆಕಪ್ ಮಾಡಿದ್ವಿ. ಎಲ್ಲರಿಗೂ HPV vaccine ಕೊಟ್ಟಿದ್ವಿ. ಇದು ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ ಇದೆ. ಎಲ್ಲರಿಗೂ ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ ಅಲ್ಲಿ ಕೊಟ್ಟಿದ್ವಿ. ನೆಕ್ಸ್ಟ್, ಇದೇ ನಾವು ಅಲ್ಲಿ ಏನು ಟೀ ಶರ್ಟ್ಸ್, ಮಕ್ಕಳಿಗೆ ಟೀ ಶರ್ಟ್ಸ್ ಕೊಟ್ಟಿದ್ದೇವೆ. ಇದೇ ಮಕ್ಕಳಿಗೆ ಟೀ ಶರ್ಟ್ಸು ಪ್ಲಸ್ ಅಲ್ಲಿ ವ್ಯಾಕ್ಸಿನ್ ಕೊಟ್ಟಿದ್ದು, ಇದೇ ಮನೆಯಲ್ಲಿ ಕೊಟ್ಟಿದ್ದು. ನೆಕ್ಸ್ಟ್, ಅಲ್ಲಿ ಭೂಮಿ ಪೂಜೆ ಮಾಡಿದ್ದು. ಅಲ್ಲಿ ಭೂಮಿ ಪೂಜೆ ಮಾಡಿ ಅವರೆಲ್ಲರೂ ಹೆಲ್ಪ್ ಮಾಡಿಕೊಂಡು ಇದು ನಮ್ಮ ಸಮುದಾಯ ಭವನ ಮತ್ತು ನಮ್ಮ temple. Next, this is what is happening there. Crane ತೊಗೊಂಡು ಹೋಗಿ ಎಲ್ಲ ಮಾಡಿಕೊಂಡು ಅಲ್ಲಿ ಮುಂದೆ ಇದ್ದಿದ್ದು ಟೆಂಪಲ್ ಸರ್ವ್ ಮಾಡ್ತಾ ಇದ್ದೇವೆ. ಸೊ ನೆಕ್ಸ್ಟು ಟೆಂಪಲ್ ಮೇಲೆ ಗೊಬ್ಬರ ಇದನ್ನು ಕೊಡ್ತಾ ಇದ್ದೇವೆ, ಕೂಡಿಸ್ತಾ ಇದ್ದೇವೆ. ಇದು ಕಂಪ್ಲೀಟ್ ಆಯಿತು ನಮ್ಮ ಟೆಂಪಲ್. ನೆಕ್ಸ್ಟ್, ಇದು ಸಮುದಾಯ ಭವನ. ಸಮುದಾಯ ಭವನ ಹಿಂದೆ ಆಗ್ತಾ ಇದೆ, ಅದರ ಮುಂದೆ ಟೆಂಪಲ್ ಬರ್ತಾ ಇದೆ. ನೆಕ್ಸ್ಟ್, ಈಗ ನಾವು ನೋಡಿದ್ದು ಅದು ಹಳೆ ಮನೆ ನಾವು ಇದ್ದಿದ್ದು, ಈಗ ಮಾಡಿದ್ದು. ಈಗ the present thing is like this. ಒಳಗೆ ಮನೆ ಇದೆ, ಬಟ್ ಇದೆಲ್ಲ ನಾವು ಒಂದು ಇದನ್ನು ಮಾಡಿಕೊಂಡು ಮೇಲೆ ಚಪ್ರ ಹಾಕೊಂಡು ಎಲ್ಲ ಮಾಡಿದ್ದೀವಿ. Next, that is the old hut and this is the newly done hut. ಇದು ಹಳೆ ಮನೆ ಹೆಂಗಿತ್ತು, ಸೋರು ಬುಡ್ಕ ಮನೆ, ಏನು ಬಾಗಲಿಲ್ಲ, ಏನಿಲ್ಲ. And this is going to be Bagubai ಮನೆ. ಬಾಗುಬಾಯಿ ಅಂತ ಹೆಣ್ಮಗಳಿದ್ದಾಳೆ, ಅವಳು ಒಂದು ಸಾಂಕೇತಿಕವಾಗಿ ಈ ಮನೆಯನ್ನು ನಾವು ಆ ದಿವಸ ಹ್ಯಾಂಡ್ ಓವರ್ ಮಾಡ್ಬೇಕಂತ ಮಾಡಿದ್ದೇವೆ. ಸೊ ಇದನ್ನೆಲ್ಲ ಪೇಂಟ್ ಮಾಡಿದ್ದು ನಮ್ಮ ಮಂಜುನಾಥ್ ಹಿರೇಮಠರು, ನಮ್ಮ ಮೆಂಬರ್ ಅವರು. ಅವ್ರು ಕೈ ಇಟ್ಕೊಂಡು ಎಲ್ಲ ಪೇಂಟ್ ಮಾಡಿದ್ದಾರೆ. Like this we are going to do all the houses, ಎಲ್ಲ ಹೌಸ್. ಕೃಷಿ ಹೊಂಡ ಮಾಡ್ತಾ ಇದ್ದೀವಿ. ರಸ್ತೆಗಳು ಸರಿ ಇಲ್ಲ, ರಸ್ತೆಗಳು ಮಾಡ್ತಾ ಇದ್ದೀವಿ. ಹೀಗಾಗಿ ಅಲ್ಟಿಮೇಟ್ಲಿ ಮಾಡಿದ್ದೇವೆ ಅಂದರೆ ಒಳಗಿನ ಜಾಸ್ತಿ ಏನು ಮಾಡಿಲ್ಲ. ಒಳಗಿಂದು ಏನು ಅವ್ರು ಹೆಂಗಿದೆ ಹೆಂಗಿದೆ, ಯಾಕಂದ್ರೆ ಅದನ್ನ ಸೋರ್ತಾ ಇಲ್ಲ, ಏನಿಲ್ಲ. ಅವ್ರಿಗೆ ಹೆಂಗೆ ಬೇಕು ಹೆಂಗಿದೆ, ಏನು ನೀರಂತೂ ಬರ್ತಾ ಇಲ್ಲ. ಅದಕ್ಕೆ ಒಳಗೆ ಸುಣ್ಣ ಎಣ್ಣೆ ಹಚ್ತಾ ಇದ್ದೇವೆ, ಲೈಟ್ ಕೊಟ್ಟಿದ್ದೇವೆ, ಅಷ್ಟು ಮಾಡಿದ್ದೇವೆ. ಅದಕ್ಕೆ ಅದನ್ನ ಮಾಡಿದ್ರೆ I never wanted to change. ಇದು ಕೇಳಿದ್ರು ಅವ್ರು ಹೆಂಗೆ ಇದ್ರು ಇಷ್ಟು ದಿವಸ ಹಾಗೆ ಇರಲಿ, ಬಟ್ ಅವ್ರು ಸೇಫ್ ಇರಲಿ.
ಅವ್ರ ಡಿಗ್ನಿಟಿ ತಂದು ಕೊಡುವಂತ. ಇದು ಹಳೇದು ನೋಡಿದರೆ ಅದು ಹಳೇದಿದೆ. ಮೇಲಿಂದ ಎಲ್ಲ ಚಪ್ರ ತಗೊಂಡು ಅವ್ರ ಕಡೆಯಿಂದ ಕ್ಲೀನ್ ಮಾಡಿಸಿ, ಅದಕ್ಕೆ ಸುಣ್ಣ ಇದು ಬರೋದು, ಏನೋ ಬಣ್ಣ ಹಾಕಿ, ಟೈಲ್ಸ್ the same tiles. ನಾವು ಇದೇ ತೆಗೆದೇ ಒಂದು ಫುಲ್ ಕಾಂಕ್ರೀಟ್ ಮಾಡ್ಬೋದು. ಕಾಂಕ್ರೀಟ್ ಜಂಗಲ್ ಮತ್ತೆ ಎಲ್ಲಿ ಮಾಡೋದು ನನ್ನ ಮನಸ್ಸಲ್ಲಿಲ್ಲ. Let them live in the same place where they will living, but dignified. ಇದ್ರ ಹಿಂದೆ ಇನ್ನು ನೆಕ್ಸ್ಟ್ ನನ್ನ ಇದರಲ್ಲಿದೆ ಅವು ಫುಲ್.